Hello, good morning ಎಲ್ರಿಗೂ ನಮಸ್ಕಾರ. Welcome back ನನ್ನ ಚಾನಲ್ಗೆ. ಸೊ ಇವತ್ತು ಬೆಳಗ್ಗೆ ಸ್ವಲ್ಪ ತಲೆಗೆ ಸ್ನಾನ ಮಾಡಬೇಕಾಯಿತು. ರಾತ್ರಿ ಎಣ್ಣೆ ಎಲ್ಲ ಹಚ್ಕೊಂಡಿದ್ದೆ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ತಲೆಗೆಲ್ಲ ಸ್ನಾನ ಮಾಡಿ ಕೂತಿದ್ದೀನಿ. ಈಗ ಬಿಸಿಲು ಅಷ್ಟು ಇಲ್ದಿದ್ರೇನು ತಲೆಗೆ ಸ್ನಾನ ಮಾಡಿದ್ರೆ ಯಾಕೋ ಸುಸ್ತು ಮತ್ತು ಸೆಕೆ ತುಂಬಾ ಆಗುತ್ತೆ. ಸೊ ಇವತ್ತು ಪೊಂಗಲ್ ಮಾಡಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡೆ ಹೋಗಿ ತಿಂಡಿ ಎಲ್ಲ ತಿನ್ಬೇಕೀಗ. ಸ್ವಲ್ಪ ಕೆಲಸಗಳೆಲ್ಲ ಇದೆ. ಸೊ ಹಾಗಾಗಿ ಬೇಗ ಸ್ನಾನ ಎಲ್ಲ ಮುಗಿಸಿ ಮಾಡ್ಕೊಳ್ಳೋಣ ಕೆಲಸ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬೆಳಗಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ಸಾರಿ, ಮೊನ್ನೆ ಎಲ್ಲ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಈ ವಾರ ಯಾಕೋ ತುಂಬಾ ಸುಸ್ತು ಸುಸ್ತಾಗಿತ್ತು, ಕೆಲಸ ಮಾಡೋಕ್ಕೆ ಟಯರ್ಡಾಗಿ ಅನಿಸ್ತಾ ಇತ್ತು. ಮತ್ತು ಕೆಲವು ಸಲ ಮೂಡಿ ಆಗಿಬಿಡ್ತೀವಿ, ಅಯ್ಯೋ ಏನು ಮಾಡೋದು ಬೇಡ ಸುಮ್ಮನೆ ಕುತ್ಕೊಳ್ಳೋಣ ಅಂತ ಅನಿಸುತ್ತೆ. ಹಾಗಾಗಿ ಮಾ ವೀಡಿಯೋಸ್ ಯಾವುದೂ ಹಾಕಿರಲಿಲ್ಲ. ಇವತ್ತು at any cost video upload ಮಾಡಲೇಬೇಕು, I mean video recording ಮಾಡಲೇಬೇಕು ಅಂತ ಹೇಳಿ ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ತಪ್ಪದೆ ವೀಡಿಯೋನ ಕಡೆ ತನಕ ನೋಡಿ. ಸುಮಾರಷ್ಟು ವಿಷಯಗಳನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಇವತ್ತಿನ ದಿವಸ ಹೇಗೆ ಹೋಗುತ್ತೆ ಅಂತ. ನನಗೂ ನನಗೂ ಕೂಡ ಇವತ್ತಿನ ಡೇ ಸರ್ಪ್ರೈಸ್ ಆಗಿದೆ. ಸೊ ನೋಡೋಣ ಬನ್ನಿ ಏನೇನೆಲ್ಲ ಮಾಡೋಣ ಇವತ್ತು, ಇವತ್ತಿನ ದಿನದಲ್ಲಿ ವ್ಲಾಗಲ್ಲಿ ಏನೇನೆಲ್ಲ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ದಿನಾನೂ ಬೆಳಗ್ಗೆ ಎದ್ದಾಗ ಮಳೆ ಬರೋ ಥರನೇ ಇರುತ್ತೆ. ಆಮೇಲೆ ಆಮೇಲೆ ಮಧ್ಯಾಹ್ನದ ಮೇಲೆ ಒಂದು ಸ್ವಲ್ಪ ಬಿಸಿಲು ಬರುತ್ತೆ. ನಾನು ದಿನ ಬೆಳಗ್ಗೆ ಎದ್ದು ವೆದರ್ ರಿಪೋರ್ಟ್ ಚೆಕ್ ಮಾಡ್ತಾ ಇರ್ತೀನಿ, ಏನಾದರೂ ಮಳೆ ಬರುತ್ತಂತ. ಬಂದರೆ ಖುಷಿ ಅಲ್ವಾ ಮಳೆ ಬಂದರೆ. ಸೊ ಹಾಗಾಗಿ ನೋಡ್ತಾ ಇರ್ತೀನಿ. ಸರಿ, ತಲೆ ಸ್ವಲ್ಪ ಒದ್ದೆ ಇದೆಯಲ್ಲ, ಸ್ವಲ್ಪ ಒಣಗಿಸ್ಕೊಂಬೋಣ, ಹಾಗೆ ಬಿಟ್ಟರೆ ಮತ್ತು ಥಂಡಿ ಆಗ್ಬಿಡತ್ತೆ ಅಂತ ಹೇಳಿ ಇಲ್ಲಿ ಬಾಲ್ಕನಿಲಿ ಒಂದು ಸ್ವಲ್ಪ ಹೊತ್ತು ಒರೆಸ್ಕೊಂಡು ಆಮೇಲೆ ಕೆಳಗೆ ಹೋಗೋಣ. ಮತ್ತು ಮೇಲೆ ಕೆಳಗೆ ಓಡಾಡ್ತಾನೆ ಇರೋದಕ್ಕಾಗಲ್ಲ. ಹಾಗಾಗಿ ಒಂದೇ ಸಲ ಮೇಲೆ ಸ್ನಾನ ಎಲ್ಲ ಮುಗಿಸಿ ತಲೆ ಎಲ್ಲ ಒಣಗಿಸ್ಕೊಂಡು ಆಮೇಲೆ ಕೆಳಗೆ ಹೋಗಿ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈ ನಮ್ಮ ಬಾಲ್ಕನಿಯಿಂದ ವೀಡಿಯೋ ಶೂಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಬ್ರೈಟಾಗಿರುತ್ತೆ. ನಮ್ಮ ಸ್ವಿಂಗು ಅಲ್ಲಿ ಕುತ್ಕೊಂಡೆ ಎಷ್ಟು ದಿನ ಆಯಿತು, ನಾನು ಕನ್ಸೀವ್ ಆದಾಗಿಂದ ಉಯ್ಯಾಲೆ ಮೇಲೆ ಕೂತ್ಕೊಂಡೇ ಇಲ್ಲ. ಹೇಳ್ತಾರೆ ಸ ಪ್ರೆಗ್ನೆಂಟ್ ಲೇಡೀಸು ಕುತ್ಕೊಳ್ಬಾರ್ದು ಉಯ್ಯಾಲೆ ಮೇಲೆ ಅಂತ. ಹಾಗಾಗಿ ಅದ್ರ ಮೇಲೆ ಕೂತ್ಕೊಂಡೇ ಇಲ್ಲ. ಅದು ಅಲ್ಲದೆ ಅದ್ರ ಮೇಲಿರೋ ಕುಷನ್ಸ್ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಮಳೆ ಎಲ್ಲ ಬಂದರೆ ಪೂರ್ತಿ ಒದ್ದೆ ಆಗೋಗಿತ್ತು. ಸರಿ, ಅದನ್ನು ಒಣಗಿಸಿ ಹಾಗೆ ಇಟ್ಟಿದ್ದೀನಿ. ಸೊ ಮಳೆ ಎಲ್ಲ ನಿಂತು ಜಾಸ್ತಿ ಬಿಸಿಲು ಬಂದಾಗ ಅದ್ರ ಮೇಲೆ ಕುಷನ್ ಹಾಕೋಣ ಅಂತೇಳಿ ಕುಷನ್ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಅಲ್ಲಿ ಮತ್ತು ಈ ಚೇರ್ ಮೇಲೆ ಕುಷನ್ ಎಲ್ಲ ತೆಗೆದ್ಬಿಟ್ಟಿದ್ದೀನಿ.
ಈ ಥರ ವೆದರ್ ಇದ್ದರೆ ನನಗಂತೂ ಒಂಥರ ತುಂಬ ಖುಷಿ ಆಗುತ್ತೆ, ಚೆನ್ನಾಗಿರುತ್ತೆ. ಕೆಲಸಗಳು ಮಾಡ್ಕೊಳ್ಳೋಕ್ಕೂ ಒಂಥರ ಹುಮ್ಮಸ್ಸಿರುತ್ತೆ. ತುಂಬಾ ಮೋಡ ಇಲ್ಲ, ಹಾಗಂತ ತುಂಬಾ ಬಿಸಿಲು ಇಲ್ಲ. ಸೊ ಬ್ರೈಟಾಗಿ ಬೆಟರ್ ಆಗಿದೆ. ಸೊ ನಂಗೆ ಈ ಥರ ಎಲ್ಲ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಜಾಸ್ತಿ ಬಿಸಿಲಿದ್ರೆ ಕೂದಲು ಒಂಚೂರು ಬೇಗ ಒಣಗತ್ತೇನೋ ಅಂತ ಹೇಳಿ ನಾನು ಯೂಶ್ವಲಿ ಡ್ರೈಯರೆಲ್ಲ ಅಷ್ಟು ಯೂಸ್ ಮಾಡೋಕ್ಕೆ ಹೋಗಲ್ಲ. ಆದಷ್ಟು ಹಾಗೆ ಗಾಳಿನಲ್ಲಿ ಇಲ್ಲ ಈ ಥರ ಬಿಸಿಲಲ್ಲಿ ಒಂದು ಹತ್ತು ನಿಮಿಷ ನಿಂತ್ಕೊಂಡು ಒಣಗಿಸ್ಕೊಂಡ್ಬಿಟ್ರೆ ಬೆಟರ್ ಅನಿಸುತ್ತೆ. ಒಂದು ರೌಂಡ್ ಮಳೆ ಬಂದಾಗಿಂದಂತೂ ಪೂರ್ತಿ ಹಸಿರಾಗ್ಬಿಟ್ಟಿದೆ, ವಾತಾವರಣನೇ ಪೂರ್ತಿ ಚೇಂಜ್ ಆಗಿದೆ, ಪೂರ್ತಿ ಎಲ್ಲ ಕಡೆ ಹಸಿರು. ನಮ್ಮ ಗಾರ್ಡನಲ್ಲೂ ಅಷ್ಟೇ ಎಲ್ಲ ಧೂಳು ತುಂಬ್ಕೊಂಬಿಟ್ಟಿತ್ತು ಎಲೆಗಳ ಮೇಲೆಲ್ಲ. ಈಗ ಮಳೆ ಬಿದ್ದ ಮೇಲಂತೂ ಎಷ್ಟು ಚೆನ್ನಾಗಿದೆ ಪೂರ್ತಿ. ಸರಿ ನಿಂತ್ಕೊಂಡು ನೋಡ್ತಾ ಇದ್ದೆ ಕೆಳಗೆಲ್ಲನೂ, ಅಲ್ಲೊಂದು ಕೋತಿ ಬಂದ್ಬಿಟ್ಟಿತ್ತು. ಸಡನ್ನಾಗಿ ಎಲ್ಲಿಂದ ಕೋತಿ ಬಂತು ಅಂತ ಅಂದರೆ ಬೆಂಗಳೂರಲ್ಲಿ ಕೋತಿ ನೋಡೋದೇ ಒಂದು ದೊಡ್ಡ ವಿಷಯ ಆಗೋಗಿರುತ್ತೆ. ಎಲ್ಲಿಂದ ಬಂತೋ ಗೊತ್ತಿಲ್ಲ, ಬಂದು ನಮ್ಮದು ಪಪ್ಪಾಯ ಮರ ಇದೆ ಅಲ್ಲ, ಅದು ಈಗಷ್ಟೇ ಪುಟ್ಟದಾಗಿ ಒಂದು ಕಾಯಿ ಬಿಟ್ಟಿತ್ತು. ಹೂ ಬಿಟ್ಟು ಬಿಟ್ಟು ಎಷ್ಟು ದಿನ ಉದುರ್ತಾ ಇತ್ತು, ಈಗ ಒಂಚೂರು ಕಾಯಿ ಒಂಚೂರು ದೊಡ್ಡದಾಗ್ತಿದೆ ಮೊದಲನೇ ಕಾಯಿ. ಅಯ್ಯೋ ನಂಗೆ ಭಯ ಆಗೋಗಿತ್ತು, ಎಲ್ಲಿ ಅದನ್ನು ತಿನ್ಬಿಟ್ಟಿದ್ಯೋ ಅಂತ. ಅಷ್ಟರಲ್ಲಿ ನೋಡ್ತಾ ಇದ್ವಿ, ಅದು ಪಪ್ಪಾಯ ಎಲೆ ತಿಂತಾಯಿತ್ತು. ನಾನು ಜಾನು ಅದೇ ಕಾಮಿಡಿ ಮಾಡ್ತಿದ್ವಿ, ಅದಕ್ಕೆಲ್ಲ ಡೆಂಗ್ಯೂ ಆಗ್ಬಿಟ್ಟಿದೆ ಅನಿಸುತ್ತೆ, ಅದಕ್ಕೆ ಪಪ್ಪಾಯ ಎಲೆ ತಿಂತಾಯಿದೆ. Because ಅದು ತುಂಬ ಕಹಿ ಇರುತ್ತೆ ಪಪ್ಪಾಯ ಎಲೆ, ಅದು ಹೇಗೆ ತಿಂತಿದ್ಯೋ ನಂಗಂತೂ ಗೊತ್ತಿಲ್ಲಪ್ಪ. ಕೋತಿ ನೋಡಿ ಬೆಳಗ್ಗೆನೇ ಅಂತ ಎಕ್ಸೈಟ್ಮೆಂಟ್ ಗೊತ್ತಾ, ಬೆಳಗ್ಗೆ ಬೆಳಗ್ಗೆನೇ ಕೋತಿ ಬಂದ್ಬಿಟ್ಟಿದೆ. ಅದು ಎಲ್ಲಿಂದ ಬಂತ ಗೊತ್ತಿಲ್ಲ, ಒಂದೇ ಒಂದು ಕೋತಿ ಬಂದಿದೆ. ನಮ್ಮದು ಪಪ್ಪಾಯ ಕಾಯಿ ಏನು ತಿನ್ಬಿಟ್ಟಿದ್ಯೋ ಏನೋ, ಇವಾಗ ಹೋಗಿ ಕೆಳಗೆ ಹೋಗಿ ನೋಡ್ಬೇಕು. ನಾವು ಓಡೋಗೋಷ್ಟಿಲ್ಲ, ಅದೇನಾದ್ರೂ ನನ್ನ ಅಟ್ಟಿಸ್ಕೊಂಡು ಬಂದರೆ ನಾ ಹೆಂಗೆ ಓಡೋಗೋದು. ಅದಕ್ಕೆ ಇಲ್ಲೇ ಕಿಟಕಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಈಗ ಕೆಳಗೆ ಹೋಗಿ ನೋಡ್ಬೇಕು, ಅದೇನು ಕಾಯಿ ಬಿಟ್ಟಿತ್ತು, ಒಂದೇ ಒಂದು ಪುಟ್ಟು ಕಾಯಿ, ಹೊಸ ಫಸ್ಟ್ ಕಾಯಿ ತಿನ್ಬಿಟ್ಟಿದ್ಯೋ ಏನೋ ಗೊತ್ತಿಲ್ಲ. ಬಟ್ ನಾನು ನೋಡ್ದಂಗೆ ಬರೀ ಎಲೆ ಕಿತ್ಕೊಂಡು ತಿಂತಾಯಿತ್ತು. ಸೊ ಈಗ ಕೆಳಗೆ ಹೋಗಿ ನೋಡಬೇಕು ಕೋತಿ ಏನು ಅವಾಂತರ ಮಾಡಿದೆ ಅಂತ. ಇಷ್ಟು ದಿನ ನಮ್ಮ ಮನೇಲಿ ಬರೀ ಹೂಗಳು ಬಿಡ್ತಾಯಿತ್ತು, ಅದೇ ಎಷ್ಟು ಖುಷಿ ಅಂತ ಅನಿಸ್ತಾ ಇತ್ತು. ಈಗ ಮೊದಲನೇ ಸಲ ಕಾಯಿ ಬಿಟ್ಟಿದೆ, ಪಪ್ಪಾಯ ಕಾಯಿ. ಸೊ ಮೊದಲನೇ ಕಾಯಿ, ಅಯ್ಯೋ ಪಪ್ಪಾಯ ಹಣ್ಣಾದರೆ ತಿನ್ನೋಕ್ಕೆ ಆಗಲ್ವಲ್ಲ ಅಂತ ಜಾನು ಹತ್ರ ಬೇಜಾರು ಮಾಡ್ಕೊಳ್ತಿದ್ದೆ ಮೊನ್ನೆ ಅಂತೂ. ಬೆಳಗ್ಗೆ ಕೋತಿ ಬಂದು ಯಾವಾಗ ಅಲ್ಲಿ ಪಪ್ಪಾಯ ಗಿಡ ಕೈ ಹಾಕಿ ತಿಂತಾಯಿತ್ತು, ಅಯ್ಯೋ ಛೇ ನಾನು ಹತ್ರ ಬೇಜಾರು ಮಾಡ್ಕೊಳೋದಕ್ಕೆ ಈ ಥರ ಕೋತಿ ಮರಿ ಬಂದ್ಬಿಟ್ಟು ಕೋತಿ ಬಂದ್ಬಿಟ್ಟು ಹಣ್ಣು ತಿನ್ಬಿಡ್ತೆ, ಅಯ್ಯೋ ಕಾಯಿ ತಿನ್ಬಿಡ್ತೇನೋ ಅಂತ ಭಯದಲ್ಲೇ ಬಂದು ಚೆಕ್ ಮಾಡಿದೆ. ಸೊ ಇಲ್ಲ, ಕಾಯಿ ಅಲ್ಲೇ ಇದೆ, ಇನ್ನೂ ಪುಟಾಣಿ ಇದೆ. ಸೊ ಮೇ ಬಿ ನಾನು ಮೊದಲನೇ ಹಣ್ಣು ತಿನ್ನೋಕ್ಕಾಗದೇ ಇರ್ಬೋದು, ಆದರೆ ನಮ್ಮ ಮನೆಯಲ್ಲಿ ಮೊದಲನೇ ಹಣ್ಣು ಬಿಟ್ಟಿದೆ ಅಂತ ತುಂಬಾ ಖುಷಿ ನನಗೆ. ಪಕ್ಕದಲ್ಲೇ ದಾಳಂಬ್ರಿ ಗಿಡ ಕೂಡ ಹಾಕಿದ್ದೀವಿ, ಆದರೆ ಅದಿನ್ನೂ ಏನೂ ಹೂವಾಗಲಿ ಅದೇನೂ ಬಿಟ್ಟಿಲ್ಲ. ಬಟ್ ಬಿಡತ್ತೆ ಅಂತ ಅನಿಸುತ್ತೆ, ತುಂಬ ಹೆಲ್ದಿ ಆಗಿದೆ, ಚೆನ್ನಾಗೂ ಬೆಳೆದಿದೆ. ಸೊ ಅದು ಬಿಡೋವರೆಗೂ ಒಂದು ಸ್ವಲ್ಪ ಕಾಯಬೇಕಷ್ಟೆ. ಆದರೂ ಪಪ್ಪಾಯ ಮ ಬೇಗ ಬೆಳೆಯುತ್ತೆ, ಒಂದು ಕಾಯಿ ಕೂಡ ಬೇಗ ಬರುತ್ತಲ್ವ. ಸೊ ಅದೊಂದು ಖುಷಿ, ಮನೆಯಲ್ಲಿ ನಮ್ಮ ಮನೆಯಲ್ಲೇ ಬೆಳೆದಿದ್ದು ಅಂತ ಒಂದು ಖುಷಿ ಆಗುತ್ತೆ ನಮಗೆ. ಇನ್ನೊಂದು ವಿಷಯ ಏನಂತಂದರೆ, ಈಗ ನಾನು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ವೀಡಿಯೋ ನೋಡಿಕೊಂಡೆ, ಹಿಂದೆ ನಮ್ಮ ಮನೆ ಗಡಿಯಾರ ನಿಂತೇ ಹೋಗ್ಬಿಟ್ಟಿದೆ. ನಾನು ಇದೇನಪ್ಪ ಹನ್ನೆರಡು ಗಂಟೆ ಎಲ್ಲ ನಾನು ಶೂಟ್ ಮಾಡಿದ್ದು ಅಂತ ನನಗೆ ನಾನೇ ಅಂದ್ಕೊಳ್ತಾ ಇದ್ದೀನಿ. ಬಟ್ ಏನಂತಂದರೆ ನಿಂತೋಗ್ಬಿಟ್ಟಿದೆ. ಅದು ವಿಂಟೇಜ್ ಕ್ಲಾಕ್ ಅಲ್ವಾ, ಎರಡು ಕಡೆ ಇದೆ. ಒಂದು ಕಡೆ ಕ್ಲೀನಾಗಿ ವರ್ಕ್ ಆಗ್ತದೆ, ಮತ್ತೊಂದು ಕಡೆ ಅಂದರೆ ನಾನು ಇವಾಗ ವೀಡಿಯೋ ಶೂಟ್ ಏನು ಮಾಡಿದೆ ಆ ಕಡೆ ನಿಂತೋಗ್ಬಿಟ್ಟಿದೆ. ವಿಡಿಯೋ ಮಾಡ್ತಾ ಮಾಡ್ತಾ ಏನೆಲ್ಲ ಅಬ್ಸರ್ವ್ ಮಾಡ್ತೀವಿ, ರಿಯಲಾಗಿ ಅಲ್ಲೇ ಓಡಾಡ್ತಿರ್ತೀವಿ, ಎಷ್ಟಲ್ಲಿ ಕಾಣಿಸಿಲ್ಲ. ಈಗ ವಿಡಿಯೋನಲ್ಲಿ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಗಮನಿಸ್ಕೊಂಡೆ ಅದನ್ನು. ಸರಿ, ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿಂದು ಈಗ ಮಧ್ಯಾಹ್ನ ಅಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಮಧ್ಯಾಹ್ನ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಎಲ್ಲ ತೊಳೆದು ಅನ್ನಕ್ಕೆ ಇಟ್ಬಿಟ್ಟು ಹೋಗಿದ್ದೆ. ಅದೊಂದು ದೊಡ್ಡ ಮಿಸ್ಟೇಕ್ ಆಗೋಯ್ತು <laughs> ನನಗೆ. ಆ್ಯಕ್ಚುಲಿ ಸ್ಟವ್ ಎಲ್ಲ ತೊಳೆದ ಮೇಲೆ ಅನ್ನಕ್ಕೆ ಇಡಬಾರ್ದು, ಅದು ಕುಕ್ಕರ್ ಕೂಗ್ದಾಗ ಅನ್ನ ನೀರೆಲ್ಲ ಸಿಡ್ದ್ಬಿಟ್ಟು ಮತ್ತೆ ಗ್ಯಾಸೆಲ್ಲ ಸ್ಟವ್ ಎಲ್ಲ ಗಲೀಜಾಗ್ಬಿಡುತ್ತೆ. ಅದೇ ಅಂದ್ಕೊಳ್ತಿದ್ದೆ, ಛೇ ಮೊದಲೇ ಕುಕ್ಕರ್ ಕೂಗಿಸ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು, ಮತ್ತು ಇವಾಗ ಡಬಲ್ ಕೆಲಸ ಆಯ್ತಲ್ಲ ಅಂತ ಹೇಳಿ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಕ್ಯಾಬೇಜ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ ಅನ್ನಕ್ಕೆ ಇಟ್ಟಿದ್ದೆ. ವಾಂಗಿಬಾತ್ ಪುಡಿ ಸಹ ಆಗೋಗಿದೆ, ಹಾಗಾಗಿ ಕ್ಯಾಬೇಜ್ನ ಹೆಚ್ಕೊಂಡು ಆಮೇಲೆ ಮಾಡ್ತೀನಿ, ತೋರಿಸ್ತೀನಿ ಮುಂದೆ ರೆಸಿಪಿನ. ಅದಕ್ಕೆ ಮುಂಚೆ ಒಂಚೂರು ಜ್ಯೂಸ್ ಕೊಟ್ಬಿಡೋಣ, ಇಲ್ಲ ಅಂತಂದರೆ ಡೈರೆಕ್ಟ್ ಅಡುಗೆ ಮಾಡೋಕ್ಕೆ ಶುರು ಮಾಡಿ ಅಡುಗೆ ಮಾಡಿ ಊಟ ಮಾಡೋಷ್ಟ್ರಲ್ಲಿ ಮತ್ತೆ ಹಶ್ವಾಗೋಗುತ್ತೆ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಜ್ಯೂಸ್ ಕುಡಿತಾ ಜ್ಯೂಸ್ ಮಾಡ್ಕೊಂಡಿದ್ದೀನಿ, ಈಗ ಕುಡಿಬೇಕು. ಮೊನ್ನೆ ದಿನ ಒಬ್ಬರು ನನಗೆ ಕಮೆಂಟಲ್ಲಿ ಒಂದು ಕ್ವೆಶನ್ ಕೇಳಿದರು, ನೀವು ನೋಡೋಕ್ಕೆ ಸಾಫ್ಟಾಗಿ ಕಾಣಿಸ್ತೀರಾ, ಸಾಫ್ಟ್ ನೇಚರ್ಡ್ ಅನಿಸ್ತೀರಾ, ಮತ್ತು ಹೇಗೆ ನಿಮ್ಮ ಮನೇಲಿ ಲವ್ ಮ್ಯಾರೇಜ್ಗೆಲ್ಲ ಒಪ್ಸಿದ್ರಿ ಅಂತ ಕೇಳಿದರು. ಅದು ನೋಡಿದ ತಕ್ಷಣ ಹೌದಲ್ವಾ, ಹೇಗೆ ಒಪ್ಪಿಸ್ದೆ ಅಂತ ಅನ್ನಿಸ್ತು ನನಗೂ. ಆದರೆ ಏನು ಗೊತ್ತಾ, ನಮ್ಮ ಮನೇಲಿ they very supportive, ತುಂಬ ಅರ್ಥ ಮಾಡ್ಕೊಳ್ತಾರೆ. ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದನೂ ಕೇಳಿದ್ದು ಯಾವುದೂ ಇಲ್ಲ ಅಂತ ಹೇಳಿಲ್ಲ. ಸೊ ಇಷ್ಟು ದೊಡ್ಡ ವಿಷಯ, ಸೊ ಕೇಳಿದೆ ನಾ ಜಾನುನೆಲ್ಲ ನೋಡಿ ಅವ್ರಿಗೂ ಇಷ್ಟ ಆಯಿತು, ಹುಡುಗ ಓಕೆ ಒಳ್ಳೆಯವನು ಅಂತ ಅನಿಸಿ ಒಪ್ಕೊಂಬಿಟ್ರು. ಅಷ್ಟೇನು ಇದು ಮಾಡಲಿಲ್ಲ, ಗಲಾಟೆ ಆಗಲಿ ಆ ಥರ ಏನೂ ಮಾಡಲಿಲ್ಲ. ಪೇರೆಂಟ್ಸ್ಗೆ ಮೇಯ್ನಾಗಿ ಏನು ಬೇಕಾಗತ್ತೆ, ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ಮುಖ್ಯ ಆಗಿರುತ್ತೆ. ಹಾಗಾಗಿ ಒಪ್ಕೊಂಡ್ರು ಅವರು. ಅಷ್ಟೇನು ತಕರಾರು ಮಾಡೋದಾಗಲಿ ಅಥವಾ ಏನೋ ಅಪೋಸ್ ಮಾಡೋದಾಗಲಿ ಅಷ್ಟೇನು ಮಾಡಲಿಲ್ಲ, ಒಪ್ಕೊಂಬಿಟ್ರು. ಚೆನ್ನಾಗಿರಿ ಅಂತ ಅಷ್ಟೇ ಹೇಳಿದ್ದು. ಎಲ್ಲ ಪೇರೆಂಟ್ಸು ಅದೇ ಹೇಳ್ತಾರೆ. ಯೂಶ್ವಲಿ ಲವ್ ಮಾಡಿ ಮದುವೆ ಮಾಡ್ಕೊಂಡು ಅವರು ಹೇಗೇಗೋ ಇರ್ತಾರೆ, ಏನೇನೋ ಆಗತ್ತೆ ಕೆಲವ್ರ ಜೀವನದಲ್ಲಿ, ಎಲ್ಲರದು ಅಲ್ಲ ಕೆಲವ್ರ ಜೀವನದಲ್ಲಿ ಅನ್ನೋ ಭಯ ನಮ್ಮ ಜನರೇಷನ್ ತಂದೆ ತಾಯಿಗಂತೂ ಇದ್ದೇ ಇರುತ್ತೆ. ಹಾಗಾಗಿ ಅವ್ರು ಹೇಳಿದ್ದಷ್ಟೇ, ಚೆನ್ನಾಗಿರಿ ಅಂತ ಅಷ್ಟೇ ಹೇಳಿದ್ದು. ಸೊ ಅದೊಂದು ನಂಬಿಕೆ ಮೇಲೆ ನಮಗೆ ಅವರು ಮದುವೆ ಮಾಡಿಕೊಟ್ರು. ಸೊ ಅವ್ರಿಗೆ ಅವ್ರಿಗೆ ನಾವು ಅವರ ನಂಬಿಕೆನ ನಾವು ಹುಸಿ ಮಾಡಲಿಲ್ಲ ಅಂತ ಒಂದು ಖುಷಿ ಇದೆ ನನಗೆ. ಅವ್ರ ಮ I mean parents ಮುಂದೆ ಮಕ್ಕಳು ಚೆನ್ನಾಗಿ ಬದುಕಿದ್ರೆ ಅದಕ್ಕಿಂತ ಒಳ್ಳೆಯ ವಿಷಯ ಅಥವಾ ಅದಕ್ಕಿಂತ ಖುಷಿಯಾದ ವಿಷಯ ಅವ್ರಿಗೆ ಮತ್ತೇನೂ ಇರೋದಿಲ್ಲ. ಸೊ ಅವ್ರು ನಮಗೆ ಒಪ್ಪಿ ಆವಾಗ ಮದುವೆ ಮಾಡಿಕೊಟ್ಟಿದ್ದಕ್ಕೆ ನಾವು ಅವ್ರಿಗೆ ಅವ್ರ ಮುಂದೆ ನಾವು ಚೆನ್ನಾಗಿ ಬದುಕಿ ತೋರಿಸಿದಾಗ ಅವರು ಮದುವೆ ಮಾಡಿಸೋದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಸೊ ಹಾಗಾಗಿ I think ನಾವು ಅದು ಅವ್ರಿಗೆ ಆ ಒಂದು ಖುಷಿ ಕೊಟ್ಟಿದ್ದೀವಿ, ಆ ಒಂದು ಯೋಚನೆಯಲ್ಲಿ ಅವ್ರನ್ನ ಬಿಡಲಿಲ್ಲ ಅಂತ ಒಂದು ಖುಷಿ ಇದೆ ನಮಗೆ. ಸೊ ಸ್ವೀಟ್ ಓಲ್ಡ್ ಮೆಮೊರೀಸ್ ತುಂಬಾ ವರ್ಷ ಆಯಿತು. ಅವ್ರನ್ನೆಲ್ಲ ಒಪ್ಪಿಸಿ ಮನೇಲೆಲ್ಲ ಹೇಳೋಕ್ಕೂ ತುಂಬಾ ಭಯ ಆಗಿತ್ತು. ಆದರೂ ಮನೇಲಿ ಗೆಸ್ ಮಾಡಿಬಿಡ್ತಾರೆ ಅಂದರೆ ನಮ್ಮ ಅಪ್ಪನೇ ಎಸ್ಪೆಷಲಿ ಅವ್ರಿಗೆ ಗೊತ್ತಾಗೋಗಿತ್ತು ನಾ ಹೇಳೋಕ್ಕೆ ಮುಂಚೆನೇ ಇದೇ ವಿಷಯ ಹೇಳ್ತಾ ಇದ್ದೀನಿ ಅಂತ. ಸೊ ಬೇಗ ಒಪ್ಕೊಂಡ್ರು, ಅಷ್ಟೇನು ತಡ ಆಗಲಿಲ್ಲ. ಸರಿ, ಈಗ ಕ್ಯಾಬೇಜ್ ರೈಸ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋಕ್ಕೆ ಕೋಸನ್ನ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಜೀರಿಗೆ, ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಅದಾದಮೇಲೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಇಷ್ಟನ್ನು ಹಾಕಿ ಒಂದು ಎರಡೇ ಎರಡು ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಎರಡು ನಿಮಿಷ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ನಾನು ಬಟಾಣಿ ಮತ್ತು ಕೋಸು, ಹೆಚ್ಚಿಟ್ಕೊಂಡಿರೋ ಕೋಸು ಈ ಎರಡನ್ನೂ ಹಾಕಿ ಒಟ್ಟಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನೀರು ಹಾಕಿ ಬೇಯಿಸ್ಕೊಳ್ಳೋ ಅಂಥದ್ದೇನಿಲ್ಲ, ಕೋಸನ್ನ ಕೂಡ ಹಾಗೇ ಹುರ್ಕೊಳ್ಬೇಕು ಎಣ್ಣೆನಲ್ಲೇ. ಒಂದು ಸ್ವಲ್ಪ ಹೊತ್ತು ಹಿಡಿಯುತ್ತೆ, ಆದರೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಯಿಸ್ಕೊಂಡು ಹಾಕಿದ್ ಹಾಕಿದ್ರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಹಾಗಾಗಿ ಈ ಥರ ಹಾಗೆ ಫ್ರೈ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಆದರೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನನಗಂತೂ ದಿನ ಅನ್ನ ಸಾರು ಪಲ್ಯ ಅಥವಾ <laughs> ಎನಿಥಿಂಗ್ ಆ ಥರದಂದರೆ ಇಷ್ಟನೇ ಆಗಲ್ಲ. ನನಗೆ ಮಧ್ಯಾಹ್ನದ ಹೊತ್ತು ಈ ಥರ ಏನಾದರೂ ವೆರೈಟಿಯಾಗಿ ಅನ್ನ ಐಟಮ್ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ. ದಿನಾ ಅನ್ನ ಸಾರು ಖಂಡಿತ ನನಗೆ ಇಷ್ಟನೇ ಆಗಲ್ಲ. ಜಾನು ಇದ್ದಾಗ ಮಾತ್ರ, ಅಂದರೆ ಜಾನು ಮನೇಲಿದ್ದರೆ ಮಾತ್ರ ನಾನು ಅನ್ನ ಸಾರು ಆ ಥರ ಪಲ್ಯ ಆ ಥರ ಮಾಡ್ತೀನಿ. ಇಲ್ಲ ಅಂತಂದರೆ ರೇರ್, ನಾನೊಬ್ಬಳೇ ಇದ್ದರೆ ಈ ಥರದ್ದು, ಅಂದರೆ ನಾನೊಬ್ಬಳೇ ಅಂದರೆ ಸಮನ್ವಿ ಜೊತೆ ಇದ್ದರೆ. ಈಗ ಸಮನ್ವಿ ಕಸಿನ್ಸ್ ಕೂಡ ಇದ್ದಾರಲ್ವ, ಸೊ ಅವ್ರಿಗೂ ಆಗುತ್ತೆ ಅಂತ ಹೇಳಿ ಈ ಥರ ವೆರೈಟಿ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೋಸೆಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅಂದಮೇಲೆ ಅದಕ್ಕೆ ಇವಾಗ ಸ್ಪೈಸಸ್ ಹಾಕಬೇಕು, ಡ್ರೈ ಸ್ಪೈಸಸ್ಸು. ಅದಕ್ಕೆ ನಾನು ಅರಿಶಿನ, ಅಚ್ಕಾರದ ಪುಡಿ, ಗರಂ ಮಸಾಲ ಇಷ್ಟೇ ಹಾಕ್ತಾಯಿದ್ದೀನಿ. ಖಾರ ಒಂಚೂರು ನೋಡ್ಕೊಂಡು ಹಾಕಿ, because ಎರಡು ಹಸಿರು ಮೆಣಸಿನ್ಕಾಯಿ ಬೇರೆ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ. ಈಗ ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದೇ ಥರ ಮಾಡಿದ್ರೆ ಬರೀ, ಅಂದರೆ ಅನ್ನ ಹಾಕ್ದಿರೋ ಮಾಡಿದ್ರೆ ಇದು ಬರೀ ಕೋಸ್ ಪಲ್ಯ ಆಗುತ್ತೆ. ಇದಕ್ಕೆ ಅನ್ನ ಹಾಕ್ಬಿಟ್ರೆ ಕ್ಯಾಬೇಜ್ ರೈಸ್ ಆಗಿಬಿಡುತ್ತೆ ಅಷ್ಟೇ. ಈಗ ಮಸಾಲ ಎಲ್ಲ ಹೊ ಹೊಂದ್ಕೊಳ್ಳಿ ಅಂತ ಹೇಳಿ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಇಟ್ಟಿರ್ತೀನಿ. ಎರಡೇ ನಿಮಿಷ, ಜಾಸ್ತಿ ಹೊತ್ತೇನು ಬೇಡ. ಎರಡು ನಿಮಿಷ ಆದಮೇಲೆ ತೆಗೆದು ಮತ್ತೊಮ್ಮೆ ನೀಟಾಗಿ ಬಾಡಿಸ್ಕೊಳ್ಬೇಕು. ಎರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಅನ್ನ ಬೆಳಗ್ಗೆನೇ ಮಾಡಿಟ್ಬಿಟ್ಟಿದ್ನಲ್ವ ಅನ್ನನ, ಅದು ಸ್ವಲ್ಪ ತಣ್ಣಗಿರೋ ಅನ್ನ ಹಾಕಿದ್ರೆ ನೀಟಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ. ಅಕಸ್ಮಾತ್ ನಿನ್ನೆ ರಾತ್ರಿ ಅನ್ನ ಮಿಕ್ಕಿದ್ರು ಈ ಥರ ಕ್ಯಾಬೇಜ್ ರೈಸ್ ಮಾಡಿ ಟಿಫಿನ್ ಬಾಕ್ಸ್ಗೆಲ್ಲನೂ ಹಾಕ್ಬೋದು. ತುಂಬಾ ರುಚಿಯಾಗಿರುತ್ತೆ, ಖಂಡಿತ ಮನೆಯವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಅನ್ನ ಹಾಕಿದ್ಮೇಲೆ ಮತ್ತೆ ಎಲ್ಲದನ್ನೂ ಚೆನ್ನಾಗಿ ಕೂಡ್ಕೋಬೇಕು. ಉಪ್ಪು ಏನಾದರೂ ಕಮ್ಮಿ ಆಗಿದರೆ ಈ ಸಮಯದಲ್ಲೇ ಉಪ್ಪು ಹಾಕ್ಕೊಳ್ಬೋದು. ಜಾಸ್ತಿ ಮಸಾಲೆ ಐಟಮ್ಸು ಏನೂ ಇಲ್ಲ, ಸಿಂಪಲಾಗಿರುತ್ತೆ, ಆದರೆ ಅಷ್ಟೇ ರುಚಿಯಾಗಿರುತ್ತೆ. ಇದು ಚೆನ್ನಾಗಿ ಅನ್ನ ಎಲ್ಲ ಪೂರ್ತಿ ಬೆರೆಸ್ಕೊಂಡ್ಮೇಲೆ ಇದಕ್ಕೆ ಕಡೆಯಲ್ಲಿ ಗ್ಯಾಸ್ ಆಫ್ ಮಾಡಿ ನಿಂಬೆ ರಸ ಹಿಂಡ್ಕೊಳ್ಬೇಕು. ಒಂದು ಹೋಳಷ್ಟು ಹಿಂಡ್ಕೊಂಡಿದ್ದೀನಿ ನಾನಿಲ್ಲಿ, ತುಂಬ ಕೂಡ ಹಾಕ್ಕೊಂಡಿಲ್ಲ. ಒಂದು ಹೋಳಷ್ಟು ನಿಂಬೆ ರಸ, ಅದಾದಮೇಲೆ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಕ್ಯಾಬೇಜ್ ರೈಸ್ ರೆಡಿ ಆಗಿಬಿಡುತ್ತೆ. ನೀವು ಒಂದ್ಸಲಿ ಮಾಡಿ ನೋಡಿ, ಮನೇಲಿರೋರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬಿಟ್ರಂತೂ ಎಂಥ ರೆಸಿಪಿ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ.
ಈ ಥರ ರೆಸಿಪೀಸ್ ನಂಗೆ ಜಾಸ್ತಿ ಇಷ್ಟ ಆಗುತ್ತೆ. ಹುಡುಕ್ತಾ ಇರ್ತೀನಿ ಈ ಥರದ್ದು ಏನಾದರೂ ಮಾಡಬಹುದಾ ಅಂತ ಹೇಳಿ. ನಾನು ತರಕಾರಿ ಚಿತ್ರಾನ್ನ ಅದು ಇದು ಎಲ್ಲ ಟ್ರೈ ಮಾಡಾಕ್ಬಿಟ್ಟಿದೆ. ಸರಿ, ಇವತ್ತು ಕ್ಯಾಬೇಜ್ ರೈಸ್ ಮಾಡೋಣ, ತುಂಬಾ ದಿನ ಆಗಿತ್ತು ಅಂತ ಹೇಳಿ ಮಾಡಿದೆ. ಸೊ ನೀವೊಂದು ದಿವಸ ಯಾವತ್ತಾದರೂ ಫ್ರೀಯಾಗಿ ಮಧ್ಯಾಹ್ನದ ಹೊತ್ತು ಇಲ್ಲ ಲಂಚ್ ಬಾಕ್ಸ್ ಮಾಡಬೇಕಂದ್ರೆ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕೂಡ ಕಮೆಂಟ್ಸಲ್ಲಿ ತಿಳಿಸಿ.
Rabbit. Emu.
ಏನದು ಕ್ಲಾಸ್ ರೂಮಾ?
Huh?
Class ರೂಮಾ?
Hmm.
ಎಷ್ಟು ನೀಟಾಗಿದೆ.
Kitty, man, monkey, panda, unicorn, uh, elephant, ಗೋಡಿ, ತಂಗಿ and Shividatra Shividatra, ಚಿಕ್ಕೊಂಡು ಗುಂಡು.
ಹಾಂ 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 ಹ್ಞೂ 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 ಇಷ್ಟು ಜನನೂ ಆಟ ಆಡ್ತಿದ್ದೀರಾ? ಇದ್ರಲ್ಲಿ ಮ್ಯಾಮ್ ಯಾರು?
ನಾನು ಹ್ಮ್
ನೀನಾ? ಪಿತಿಕಕ್ಕ?
ಲಲಿತಮ್ಮ.
ಅದೇನದು ಹಿಂದೆಗಡೆ ಸ್ಲೈಡ್ ಮೇಲೆ ಬೆಡ್ಶೀಟ್ ಹಾಕ್ಸ್ಬಿಟ್ಟು ಸ್ಲೈಡ್ ಮೇಲೆ ಬೆಡ್ಶೀಟ್ ಹಾಕ್ಬಿಟ್ಟು.
ಒಬ್ರಿಗೆ ಕೈ ಹಿಂಗೆ ಹಿಂಗೆ ನಯ್ಯ ಮೈಗೆ ಕಾಲ್ಗೆ ಹಬ್ಬ ಆಗ್ಬಿಟ್ರೆ ಅಂತ ಒತ್ಸಿ ಹಿಂಗ್ ಹೋಗ್ಬಿಟ್ರೆ ಬಿದ್ದೋಗ್ತಾರೆ ಅಂತ.
ಹಾಂ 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 ಓ ಹಾಗೆ. ಸೋ ಥಾಟ್ಫುಲ್ ಅಮ್ಮು. ಸರಿ, ಆಟ ಆಡ್ಕೊಳ್ಳಿ, ನಾನು ಹೋಗ್ತೀನಿ.
ಹ್ಮ್ ಬಾಯ್.
ಬಾಯ್. ಊಟ ಎಲ್ಲ ಮುಗೀತು. ಈಗ ಬಟ್ಟೆಗಳು ತಗೊಂಡು ಬಂದ್ಬಿಟ್ಟೆ, ಯಾಕೋ ಮಳೆ ಬರೋ ಥರ ಆಗ್ಬಿಟ್ಟಿದೆ. ಸರಿ, ಅದಕ್ಕೆ ಮತ್ತೆ ನೆನ್ಗಿಂದ ಹೋದತ್ತು ಅಂತ ತಗೊಂಡು ಬಂದು ಮಡ್ಸಿಟ್ಬಿಡೋಣ ಅಂತ ಹೇಳಿ ಕೂತಿದ್ದೀನಿ. ಬಟ್ಟೆ ಎಲ್ಲ ಮಡ್ಸಿಟ್ಬಿಟ್ಟು ಅದಾದ್ಮೇಲೆ ಸ್ವಲ್ಪ ರೆಸ್ಟ್ ತಗೊಳ್ತೀನಿ. And that's all for today. ವಿಡಿಯೋನ ಇಲ್ಲೇ ಕೊನೆ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಕಮೆಂಟ್ಸಲ್ಲಿ ತಿಳಿಸಿ ನನಗೆ ಹೇಗೆ ಅನಿಸ್ತು ಈ ವಿಡಿಯೋ ಅಂತ. ಸರಿ, ಮತ್ತೆ ಸಿಗ್ತೀನಿ ನನ್ನ ಮುಂದಿನ ವಿಡಿಯೋನಲ್ಲಿ. ಓಕೆ, ಮತ್ತಷ್ಟು ಇಂಟ್ರೆಸ್ಟಿಂಗು ಒಳ್ಳೊಳ್ಳೆ ವಿಡಿಯೋಸ್ ಕೊಡೋದಕ್ಕೆ ಮೈಂಡಲ್ಲಿ ತುಂಬ ಕಾನ್ಸೆಪ್ಟ್ಸ್ ಇದೆ, ಆದರೆ ಹಲವಾರು ಕಾರಣಗಳಿಂದ ಆಗ್ತಾ ಇಲ್ಲ. ಬಟ್ ಆದಷ್ಟು ವೀಡಿಯೋಸ್ನ ಚೆನ್ನಾಗಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? So keep in touch. And views ಕಮ್ಮಿ ಆಗ್ತಾ ಇದೆ. ಸೊ ಆದಷ್ಟು ಜನ ಜಾಸ್ತಿ ಜನ ನೋಟಿಫಿಕೇಶನ್ ಬಂದ ತಕ್ಷಣ ನೋಡಿ, ಅಥವಾ ನೀವು ಯಾವಾಗ ಫ್ರೀ ಇರ್ತೀರೋ ನೋಡಿ. ಒಟ್ನಲ್ಲಿ ನೀವು ಯಾವಾಗ ಫ್ರೀ ಅಂದರೆ ಒಟ್ನಲ್ಲಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much video ಕಡೆ ತನಕ ನೋಡಿದ್ದಕ್ಕೆ. ಹೀಗೆ ನನ್ನ ಸಪೋರ್ಟ್ ನನ್ನ ಜೊತೆ ಇರಲಿ ಅಂತ ಕೇಳ್ಕೊಳ್ತೀನಿ, ಆಯಿತಾ? ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. Until then take care, bye.